ಭಾವನೆ ಉಳ್ಳಂಥ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ಮತ್ತು ಅವರೆಲ್ಲ ಸ್ನೇಹಿತರು ಸೇರಿ ತುಂಬ ಜನ ಸೇವಕರನ್ನು ಅವರವರ ಕ್ಷೇತ್ರದಲ್ಲಿ ಸೇವಾ ಮನೋಭಾವನೆಯಿಂದ, ಅಧಿಕಾರದ ಮನೋಭಾವ ಇಲ್ಲ, ಸೇವೆ ಮತ್ತು ತ್ಯಾಗ, ಭಾರತದ ಹೆಸರನ್ನು ಸೇವೆ ಮತ್ತು ತ್ಯಾಗ, ಒಬ್ಬರಲ್ಲ ಒಬ್ಬರಲ್ಲಿ ಒಂದಲ್ಲ ಒಂದು ರೀತಿಯ ಸೇವೆ ಇರುತ್ತೆ, ತ್ಯಾಗ ಇರುತ್ತೆ. ಹಾಗೆ ತುಂಬ ಜನನ ಗುರುತು ಮಾಡಿ ಅವ್ರಿಗೆ ಪ್ರೋತ್ಸಾಹ ನೀಡಿ ಅಭಿನಂದಿಸಿ ಅವರ ಸೇವೆ ಇನ್ನೂ ಹೆಚ್ಚು ಮಾಡುವಂಥ ರೀತಿಯಲ್ಲಿ ಕರ್ನಾಟಕ ಸಾಂಸ್ಕೃತಿಕ ಅಕಾಡೆಮಿ ನಿರಂತರ ಒಳ್ಳೆ ಕೆಲಸಗಳು ಮಾಡ್ತಾ ಬರ್ತಾ ಇದೆ. ಹಾಗೆ ನಮ್ಮ ಬಳಿಗಾರವರು ಹೇಳಿದ ಹಾಗೆ ಅವರ ಮಾತು ಎಷ್ಟು ಚಂದಿತ್ತು ಅಂದರೆ, 12ನೇ ಶತಮಾನದಲ್ಲಿ ಬಸವಣ್ಣನವರು ಅನ್ಯಾಯದ ಬಗ್ಗೆ ಹೋರಾಡಿದರು. ಅನ್ಯಾಯ ಯಾವುದು ಇರಬಾರ್ದು, ಎಲ್ಲರಿಗೂ ನ್ಯಾಯ ಸಿಗಬೇಕು. ಅವ್ರು ಹೇಳಿದ 3 ಪಾಯಿಂಟ್ಸ್ ಹೇಳಿದ್ರು ಬಳಿಗಾರವರು, 3 ಪಾಯಿಂಟ್ಸ್. ಕರಪ್ಷನ್ ಹೋಗಲಿ, ಕರಪ್ಷನ್ ಹೋಗಲಿ, ಭೂಮಿ ಸ್ವರ್ಗ ಆಗುತ್ತೆ. ಜಾತೀಯತೆ ಎಲ್ಲಿದೆ? ಜಾತಿ ಕಣ್ಣಲ್ಲಿದೆಯಾ? ಬ್ಲಡ್ಡಲ್ಲಿದೆಯಾ? ಯಾವುದ್ರಲ್ಲೂ ಇಲ್ಲ, ಹುಡುಕಿದ್ರೂ ಸಿಗೋದಿಲ್ಲ. ಆ ಜಾತಿ ಇಟ್ಕೊಂಡು ವ್ಯವಹಾರ ಮಾಡ್ತಾಯಿದ್ದೀವಿ. ಹಾಗೆ ಅವ್ರು ಹೇಳಿದರು ಧರ್ಮದ ಅಸ್ಪೃಶ್ಯತೆ ಅಂತ, ಅದು ಮೊದಲು ಹೋಗಬೇಕು. ನಾನಿಲ್ಲಿ ವಿಜಯನಗರ ಮಠದಲ್ಲಿದ್ದೀನಿ, ದೇವಾಲಯ ಇದೆ, ಈಶ್ವರ, ಗಣೇಶ, ಪಾರ್ವತಿ. ಯಾರು ಅಸ್ಪೃಶ್ಯರಂತ ಇದ್ರೋ ಆ ಮಕ್ಕಳು ಪ್ರತಿದಿನ ದೇವ್ರಿಗೆ ಅಭಿಷೇಕ ಮಾಡ್ತಾರೆ, ಅಲಂಕಾರ ಮಾಡ್ತಾರೆ, ಪೂಜೆ ಮಾಡ್ತಾರೆ. 1,000 ಜನ ಗಂಡು ಮಕ್ಕಳಿದ್ದಾರೆ, 2,000 ಜನ ಹೆಣ್ಮಕ್ಳಿದ್ದಾರೆ. ಕರ್ನಾಟಕ, ಔಟ್ ಆಫ್ ಕರ್ನಾಟಕ ಎಲ್ಲ ಮಕ್ಕಳು ಇದ್ದಾರೆ. ಒಂದು ಸಣ್ಣ ಎಲ್ಲ ಜನಾಂಗದ ಮಕ್ಕಳಿದ್ದಾರೆ. ಯಾವತ್ತೂ ಜಾತಿಯ ಪ್ರಶ್ನೆಯೂ ಇಲ್ಲ, ಕಲ್ಪನೆಯೂ ಇಲ್ಲ. ಹಾಗೆ ಉತ್ತಮವಾದಂಥ ಮನುಷ್ಯನ ಬದುಕು ಭಾಳ ಶ್ರೇಷ್ಠವಾದಂಥದ್ದು. ಯಾವಾಗಲೂ ಅಷ್ಟೇ, ಸೃಷ್ಟಿ ತುಂಬ ದೊಡ್ಡದು, ವಿಶಾಲವಾದಂಥದ್ದು. ಕಣ್ಣಿಂದ ಎಲ್ಲವನ್ನೂ ನೋಡ್ತೀವಿ, ಒಳ್ಳೆಯದು ಕೆಟ್ಟದ್ದು ಎಲ್ಲವನ್ನೂ ನೋಡ್ತೀವಿ. ಕನಕದಾಸರ ಹೇಳಿದ್ರು, ಕುಲ ಕುಲ ಕುಲವೆಂದು ಹೇಳಿದ್ರಲ್ಲ, ಎಲ್ಲಿದೆ ಕುಲ ಜಾತಿ ಅಂತ ಕನಕದಾಸರು ಹೇಳಿದಂಥ ಮಾತು. ಹಾಗೆ ಎಲ್ಲವನ್ನೂ ನೋಡಿ ನಮ್ಮನ್ನು ನಾವು ನೋಡಿಕೊಂಡಾಗ ಅತ್ಯಂತ ಶ್ರೇಷ್ಠವಾದಂಥ ಜನ್ಮ ಮನುಷ್ಯ ಜನ್ಮ, ಮಾನವ ಜನ್ಮ. ಇಂಥ ಜನ್ಮದಲ್ಲಿ ಬಂದಂಥ ನಾವು, ಇನ್ನೊಂದು ಮಾತು ಹೇಳಿದ್ರು ಬಳಿಕ ಅವರು, ಚೆನ್ನಾಗಿ ಹೇಳಿದ್ರು, ಅವರು ಒಳ್ಳೊಳ್ಳೆ ಮಾತು ಹೇಳಿದ್ರು.
ಸುಭಾಷಿತದ ಶ್ಲೋಕ ಹೇಳಿದ್ರು, ಅಯಂ ನಿಜ ಪರೋವೇತಿ ಗಣನಾ ಲಘುಚೇತಸಂ ಉದಾರ ಚರಿತಾನಾಂತು ವಸುದೈವ ಕುಟುಂಬಕಂ. ಅಯಂ ನಿಜ ಪರೋವೇತಿ, ಅಯಂ ನಿಜ ಅಯಂ ಪರಹ. ಅಲ್ಪ ಬುದ್ಧಿ ಉಳ್ಳವರು, ಅಲ್ಪ ಮನಸ್ಸುಳ್ಳಂಥವರು ಇವರು ನನ್ನವರು, ಇವರು ಬೇರೆಯವರು ಅಂತ ಲೆಕ್ಕ ಮಾಡ್ತಾರಂತೆ. ಉದಾರ ಚರಿತಾನಾಂತು, ವಿಶಾಲವಾದಂಥ ಮನಸ್ಸು ಭಾವನೆ ಉಳ್ಳಂಥವರು ಇಡೀ ಭೂಮಂಡಲ ಪಶು ಪಕ್ಷಿ ಪ್ರಾಣಿಗಳಾದಿಯಾಗಿ ಎಲ್ಲವೂ ನನ್ನದು ಅನ್ನುವಂಥ ಭಾವನೆಯನ್ನು ಮಾಡ್ತಾರಂತೆ. ಹಾಗೆ ಆ ವಿಶಾಲವಾದಂಥ ಭಾವನೆ ಇದ್ದರೆ, ವಿಶಾಲವಾದಂಥ ಮನಸ್ಸಿದ್ದರೆ, ಗೌರವವಾದಂಥ ಮನೋಭಾವ ಇದ್ದರೆ ಮಾತ್ರ ನಾವು ಮನುಷ್ಯರಾಗಿ ಸಾಧ್ಯ ಆಗುತ್ತೆ. ಅದಕ್ಕೆ ಒಂದು ಮಾತು ಹೇಳ್ತಾರೆ, ಮನುಷ್ಯ ರೂಪೇಣ ಚರಂತಿ ಮೃಗಾಹ. ಕೆಟ್ಟ ಗುಣ ಇದ್ದರೆ ಅವ್ರು ಮನುಷ್ಯರಂತ ಯಾರು ಹೇಳ್ತಾರೆ? ಪ್ರಾಣಿಗಳ ಅಥವಾ ಇನ್ನೇನೋ ಏನೇನೋ ಭಾಷೆಗಳಲ್ಲಿ ಬಳಸ್ತಾರೆ. ಮನುಷ್ಯನಲ್ಲಿರ್ಬೇಕಾದಂಥ ಗುಣಗಳಿದ್ದಾಗ ಮಾತ್ರ ಮನುಷ್ಯರು ಅಂತೇಳಿ ಹೇಳ್ತಾರೆ. ಇಂಥ ಶ್ರೇಷ್ಠವಾದಂಥ ಜನ್ಮವನ್ನು ಪಡೆದಂಥ ನಾವು ನಿಜವಾಗ್ಲೂ ಭಗವಂತ ಕೊಟ್ಟಂಥ ಆಯಸ್ಸು, ಅಧಿಕಾರ, ಅವಕಾಶ, ಸಂಪತ್ತು ಎಲ್ಲವೂ ಸದ್ವಿನಿಯೋಗ ಆದಾಗ ಮಾತ್ರ ಈ ಮನುಷ್ಯ ಜನ್ಮಕ್ಕೆ ಸಾರ್ಥಕತೆ ಆಗುತ್ತೆ ಅಂತೇಳಿ ಹೇಳ್ತಾ, ತುಂಬ ಜನರಿಗೆ ಗೌರವವನ್ನು ಸಮರ್ಪಣೆ ಮಾಡಿದ್ದಾರೆ. ಇನ್ನೂ ಸುಮಾರು ಜನರಿಗೆ ಗೌರವ ಸಮರ್ಪಣೆ ಮಾಡ್ತಕ್ಕಂಥದ್ದಿದೆ. ಕರ್ನಾಟಕದಾದ್ಯಂತ ಎಲ್ಲ ಕಡೆ ಸಾಧಕರನ್ನು ಗುರುತಿಸೋದೇ ದೊಡ್ಡ ಕೆಲಸ, ಅವರ ಗೌರವಿಸೋದೇ ಒಂದು ದೊಡ್ಡ ಕೆಲಸ. ಹಾಗೆ ಅವರು ಗೌರವಿಸಿದಾಗ ಅವರಿಗೆ ಒಂದು ತೃಪ್ತಿ, ಸಂತೋಷ ಆಗುತ್ತೆ, ಹಾಗೆ ಆನಂದ ಆಗುತ್ತೆ. ನಾವು ಸಹ ಆದಿಚುಂಚನಗಿರಿ ಮಠದಲ್ಲಿ ಪ್ರತಿ ವರ್ಷ ಚುಂಚಶ್ರೀ ಪ್ರಶಸ್ತಿ ಅಂತೇಳಿ ತುಂಬ ಉನ್ನತವಾದ ಸಾಧನೆ ಮಾಡಿದಂಥ ಪ್ರಶಸ್ತಿಯನ್ನು ಕೊಡ್ತೀವಿ. ಜಾನಪದ ಮೇಳ ಅಂತೇಳಿ ಮಾಡ್ತೀವಿ. ಎಲ್ಲ ಭಾಗದಿಂದ ಜಾನಪದ ಕಲಾವಿದರನ್ನ ಕರೆದು ಗೌರವಿಸ್ತೀವಿ. ಬಳಗಾರವರು ತುಂಬ ಹಣ ಸಂಪಾದನೆ ನಮಗೆ ನೀಡ್ತಾ ಇದ್ದಾರೆ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ, ಜಾನಪದ ಕಾರ್ಯಕ್ರಮಕ್ಕೆ ತುಂಬ. ಅವ್ರು ಒಂದು ಮಾತು ಹೇಳಿದ್ರು, ನನ್ನ ಪೆನ್ಷನ್ ಬೇಕಾದ್ರೆ ಕೊಟ್ಬಿಡ್ತೀನಿ ನಮ್ಗೆ ಏನಾರು ಅಲ್ಲಿ ತಪ್ಪು ನಡೆದಿದ್ರೆ ಅಂತ. ಅಂಥ ಹೃದಯಗಳಂಥ ಮಾತು ಹೇಳೋಕ್ಕೆ ಯಾರು? ಈಗ ಕನ್ನಡ ಸಾಹಿತ್ಯ ಪ್ರತಿದಿನ ಪೇಪರೆಲ್ಲ ನೋಡ್ತಾ ಇದ್ದೀವಿ. ಸಿಕ್ಕಿದ್ದೇ ಅವಕಾಶ ಸೇವೆ ಮಾಡೋಕ್ಕೆ, ಅದನ್ನೇ ತಗೊಂಡೋಗಿ ಅಲ್ಲಿ ಅನ್ಯಾಯ ಮಾಡುವಂಥದ್ದು ಯಾವತ್ತಿಗೂ ಒಳ್ಳೆಯದಲ್ಲ. ಹಾಗೆ ಅಂಥ ಹೃದಯ ತುಂಬಿದ ಮಾತನ್ನು ಅವ್ರು ಆಡಿದ್ರು. ನಿಜವಾಗ್ಲೂ ದಯಾನಂದ್ ಮತ್ತು ರಮೇಶ್ ಮತ್ತು ಅವರೆಲ್ಲ ಸ್ನೇಹಿತರು ಸೇರಿ ಒಳ್ಳೆ ಕೆಲಸ ಕಾರ್ಯಗಳು ಮಾಡ್ತಾ ಇದ್ದಾರೆ. ಇದೇ ರೀತಿ ಮಾಡಲಿ. ದೇವರ ಗುರುಗಳ ಕೃಪೆ, ಆಶೀರ್ವಾದ ಮತ್ತು ನಿಮ್ಮೆಲ್ಲರ ಪ್ರೀತಿಯ ಗೌರವವಾದಂಥ ಭಾವನೆ ಅವ್ರಿಗೆ ಸಿಗಲಿ ಅಂತೇಳಿ ಅವ್ರಿಗೆ ಹಾರೈಸಿ ನನ್ನ ಮಾತನ್ನು ಮುಗಿಸ್ತೇನೆ.